Audio Jungle.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಡಿಸಿ ಕಚೇರಿ ಎದುರು ಸಿಐಟಿಯು ನೇತೃತ್ವದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಜಿಲ್ಲಾಧಿಕಾರಿ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಸಿದರು.
ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಬೃಹತ್ ಮೆರವಣಿಗೆಯಲ್ಲಿ ಸಾವಿರಾರು ಸಂಖ್ಯೆಯ ಅಂಗನವಾಡಿ ಕಾರ್ಯಕರ್ತರ ಬಳಿಕ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿರುವ ಅಂಬೇಡ್ಕರ್ ಪ್ರತಿಮೆ ಎದುರು ಜಮಾಯಿಸಿ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿದರು. ಈ ವೇಳೆ ಅಂಗನವಾಡಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಬಿಎಂ ಪುಷ್ಪಾ ಮಾತನಾಡಿ, ಅಂಗನವಾಡಿ ನೌಕರರ ಹಲವು ಬೇಡಿಕೆಗಳ ಬಗ್ಗೆ ಕಳೆದ ಅನೇಕ ವರ್ಷಗಳಿಂದ ಹೋರಾಟ ನಡೆಯುತ್ತದೆ. ಆದರೆ ಈವರೆಗೂ ಆಳುವ ಸರ್ಕಾರಗಳು ಕೇವಲ ಮೂಗಿಗೆ ತುಪ್ಪ ಸವರುವ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದರು. ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಪ್ರಾರಂಭವಾಗಿ 50 ವರ್ಷಗಳು ಸಮೀಪಿಸುತ್ತದೆ. ಪಾಲನೆ ಪೋಷಣೆ ಶಿಕ್ಷಕರ ಸಂವಿಧಾನಬದ್ಧ ಕರ್ತವ್ಯಗಳಿವೆ ಮತ್ತು 2013ರ ಆಹಾರ ಭದ್ರತಾ ಕಾಯ್ದೆ, 2009ರ ಕಡ್ಡಾಯ ಶಿಕ್ಷಣ ಕಾಯ್ದೆ ಕರ್ತವ್ಯಗಳನ್ನು ಶಾಸನಬದ್ಧವಾಗಿ ಸ್ಥಾಪಿಸಲ್ಪಟ್ಟ ಅಂಗನವಾಡಿ ಕೇಂದ್ರಗಳ ಮುಖಾಂತರ ಕಾರ್ಯಕರ್ತರು ಮತ್ತು ಸಹಾಯಕಿಯರು ಜಾರಿ ಮಾಡುತ್ತಿದ್ದಾರೆ. ಸುಪ್ರೀಂ ಕೋರ್ಟ್ ಮತ್ತು ಗುಜರಾತ್ ಕೋರ್ಟ್ಗಳು ಇವರಿಂದ 3 ಮತ್ತು 4ನೇ ಗ್ರೇಡ್ ನೌಕರರಿಗೆ ಪರಿಗಣಿಸಲು ಜಂಟಿ ನಿಯಮಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೂಪಿಸಬೇಕೆಂದು ತೀರ್ಪು ನೀಡಿದೆ ಮತ್ತು ಸುಪ್ರೀಂ ಕೋರ್ಟ್ 1972ರ ಗ್ರಾಚ್ಯುಯಿಟಿ ಕಾಯ್ದೆಯಡಿ ಅರ್ಹರೆಂದು ತೀರ್ಪು ನೀಡಿದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಈವರೆಗೂ ಇದು ಜಾರಿಯಾಗಿಲ್ಲ. ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರನ್ನು ವರ್ಗ 3 ಮತ್ತು 4 ಎಂದು ಪರಿಗಣಿಸಿ ಕಾಯಂಗೊಳಿಸಬೇಕು. ಕೂಡಲೇ ಗ್ರಾಚ್ಯುಟಿ ಹಣವನ್ನು ಬಿಡುಗಡೆ ಮಾಡಿ ಎಲ್ಲರಿಗೂ ಅನ್ವಯಿಸುವಂತೆ ಕಾನೂನು ರೂಪಿಸಬೇಕು. ಕೇಂದ್ರ ಸರ್ಕಾರ ನಮ್ಮ ಗೌರವಧನವನ್ನು 26,000ದವರೆಗೆ ಹೆಚ್ಚಿಸಬೇಕು ಎಂದು ಒತ್ತಾಯಿಸಿದರು. ನಿವೃತ್ತಿಯಾದವರಿಗೆ ಇಡೀ ಗಂಟು ಹಾಗೂ 10,000 ಮಾಸಿಕ ಪಿಂಚಣಿಯನ್ನು ನೀಡಬೇಕು. ಶಿಕ್ಷಣ ಇಲಾಖೆ ಮತ್ತು ಎಸ್ಡಿಎಂಸಿಗಳಿಂದ ಪ್ರಾರಂಭ ಮಾಡಿರುವ ಎಲ್ಕೆಜಿ ಯುಕೆಜಿಯನ್ನು ನಿಲ್ಲಿಸಿ ಎಲ್ಲ ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಬೇಕು. ಜೊತೆಗೆ ಸಾಮಾಜಿಕ ಆರೋಗ್ಯ ವಿಮೆ ಕಲ್ಪಿಸಿ ನಮ್ಮ ಇನ್ನಿತರ ಬೇಡಿಕೆಗಳನ್ನು ಕೂಡ ಅತಿ ಶೀಘ್ರದಲ್ಲಿ ಈಡೇರಿಸಬೇಕೆಂದು ಮನವಿ ಮಾಡಿದರು.
ಇದೀವಿ. ಹಂಗಾಗಿ ನಾವೇನ್ ಹೇಳ್ತಾ ಇರೋದಂದ್ರೆ 50 ವರ್ಷ ಆಗಿದೆ ಒಂದು ಸ್ಕೀಮಿಗೆ, ನಮ್ಮನ್ನ ಕಾಯಂ ಮಾಡ್ಬೇಕು. ಮತ್ತೆ ಗುಜರಾತ್ ಹೈಕೋರ್ಟ್ ಏನ್ ಹೇಳಿದೆ, ಸಿ ಮತ್ತು ಡಿ ಗ್ರೂಪ್ನಾಗೆ ಕನ್ಫರ್ಮ್ ಮಾಡ್ಬೇಕು ಅಂತ, ಅದೇ ರೀತಿ ನಮ್ಮ ಸರ್ಕಾರನು ಕೂಡ ನಮ್ಮನ್ನ ಸಿ ಮತ್ತು ಡಿ ಗ್ರೂಪ್ನವರಾಗಿ ಪರಿಗಣಿಸ್ಬೇಕು, ಕಾಯಂ ಮಾಡ್ಬೇಕು. ಮತ್ತೆ ಇದೇ ಕಾಂಗ್ರೆಸ್ ಸರ್ಕಾರ ಬರ್ಬೇಕಾದ್ರೆ ಹೇಳಿತ್ತು ಯೋಜನೆ, ಗ್ಯಾರಂಟಿ ಯೋಜನೆಯಲ್ಲಿ ನಿಮ್ಗೆ 15,000 ಕೊಡ್ತೀವಿ ಅಂತ. ಅದನ್ನು ಕೂಡ ಈಗ ಬಜೆಟ್ ನಡೀತಾ ಇದೆ, ಅಧಿವೇಶನ ನಡೀತಾ ಇದೆ ಬೆಳಗಾಂನಲ್ಲಿ. ಅಲ್ಲೂ ಕೂಡ ನಮ್ಮ ಹೈದರಾಬಾದ್ ಕರ್ನಾಟಕದವರು ಇವತ್ತು ಬೆಳಗಾಂನ ಹತ್ರ ಹೋರಾಟಕ್ಕೆ ಹೋಗಿದ್ದಾರೆ. ಈ ಬೆಳಗಾಂ ಅಧಿವೇಶನದಲ್ಲಿ ಏನು ಕಾಂಗ್ರೆಸ್ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿತ್ತು ನಮ್ಗುನು ಕೂಡ, ಅದನ್ನು ಕೂಡ ಇವತ್ತು ಜಾರಿ ಮಾಡ್ಬೇಕು ಅಂತೇಳಿ ಏನ್ ಅಧಿವೇಶನ ನಡೀತೈತೆ ಅಲ್ಲಿಗೆ ನಾವು ಒತ್ತಡಗಳನ್ನ ಹೇಳ್ತಾ ಇದೀವಿ. ಮತ್ತೆ ಇನ್ನೊಂದೇನಂದ್ರೆ ಸ್ಥಳೀಯ ಸಮಸ್ಯೆಗಳು ತುಂಬಾ ಇದೆ. ಇವತ್ತು 1.5 ವರ್ಷ 2 ವರ್ಷದಿಂದ ಬಾಡಿಗೆಗಳಾಗಿಲ್ಲ. ಮತ್ತೆ 2,000 ಹುದ್ದೆಗಳು ಖಾಲಿ ಇದೆ. ಒಬ್ಬರ ಕಾರ್ಯಕರ್ತೆ ಎರಡೆರಡು ಕಡೆ ಕೆಲಸ ಮಾಡ್ಬೇಕು, ಎರಡೆರಡು ಕೆಲಸ ಮಾಡ್ಬೇಕು ಅನ್ನೋ ಪರಿಸ್ಥಿತಿ ಇದೆ. ಮತ್ತೆ ಮೂಲಭೂತ ಸೌಕರ್ಯಗಳಿಲ್ಲ ಅಂಗನವಾಡಿಗಳಿಗೆ. 50 ವರ್ಷ ಸ್ಕೀಮಿಗಾದ್ರೆ ಮೂಲಭೂತ ಸೌಕರ್ಯಕ್ಕೆ ನಾವ್ ಇನ್ನೂ ಕೂಡ ಇಲಾಖೆನ ಸರ್ಕಾರನ ಮೂಲಭೂತ ಸೌಕರ್ಯ ಕೊಡಿ ಅನ್ನೋದ್ರ ಭಾಗವಾಗಿ ಒತ್ತಡಗಳನ್ನ ಹೇರಂತ ಪರಿಸ್ಥಿತಿಗಳಿದೆ. ಹಂಗಾಗಿ ಹಲವಾರು ಸಮಸ್ಯೆಗಳು ಏನಿದೆ ಅದನ್ನ ಜಿಲ್ಲಾಡಳಿತ ಆಗ್ಲಿ ಮತ್ತೆ ನಮ್ಮ ನಿರ್ದೇಶನಾಲಯ ಆಗ್ಲಿ, ಸರ್ಕಾರನೇ ಆಗ್ಲಿ ತಕ್ಷಣ ಇದನ್ನ ಪರಿಗಣಿಸಿ ಏನೆಲ್ಲ ಸಮಸ್ಯೆಗಳಿದೆ ಅದನ್ನ ಪರಿಹಾರ ಮಾಡ್ಬೇಕು ಅಂತೇಳಿ ಕೂಡ ನಾವು ಅಹೋರಾತ್ರಿ ಧರಣಿಯನ್ನ ಮಾಡಕ್ಕೆ ರೆಡಿಯಾಗಿದ್ದೀವಿ. ಹಂಗಾಗಿ ಇವತ್ತು ನಾಳೆ 2 ದಿನನೂ ಕೂಡ ನಾವು ಹೋರಾಟ ಮಾಡ್ತಾ ಇದೀವಿ. ಸರ್ಕಾರ ಕೂಡಲೇ ಇದಕ್ಕೆ ಸ್ಪಂದಿಸಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಹೇಳಿ ಈ ಮೂಲಕ ಒತ್ತಡನ ಹೇಳ್ತಾ ಇದ್ದೀವಿ. ಪುಷ್ಪ, ಜಿಲ್ಲಾ ಅಧ್ಯಕ್ಷರು.
ಪ್ರತಿಭಟನೆ ವೇಳೆ ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್, ಸಂಘಟನೆ ಉಪಾಧ್ಯಕ್ಷರುಗಳಾದ ಶಾರದಾ, ಕಾಮಾಕ್ಷಿ ರಾಜು, ಎಚ್ಡಿ ಮೀನಾಕ್ಷಿ, ಕಾರ್ಯದರ್ಶಿಗಳಾದ ಟಿಎಚ್ ಜಯಂತಿ, ಕೆಪಿ ವೀಣಾ, ಸುಮಿತ್ರಾ, ವೀಣಾ, ಗೀತಾ, ಜರೀನಾ ಹಾಗೂ ಬಿಕೆ ಸಂಗೀತಾ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.